ಮಕ್ಕಳು ಬೆಳೆದು ದೊಡ್ಡವರಾದ್ಮೇಲೆ ತಂದೆ ತಾಯಿಗಳಿಗೆ ಸಂಸ್ಕಾರ ಕೊಡದೆ ಹೋದ್ರೆ ಮಕ್ಕಳು ದಾರಿ ತಪ್ಪುವುದರಲ್ಲಿ ಸಂದೇಹವೇ ಇಲ್ಲವೆಂದು ಧಾರವಾಡದ ದುಮ್ಮವಾಡ ಸರ್ಪಭೂಷಣ ದೇವರು ಹೇಳಿದ್ರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಸದ್ಭಕ್ತರಿಗೊಂದು ಸದ್ಭಾವನಾ ಯಾತ್ರೆ ಮತ್ತು ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ದ ಅವರು, ನಿಮ್ಮ ಮಕ್ಕಳನ್ನ ಬೆಳೆಸುವಾಗ ಒಂದಿಷ್ಟು ಕಷ್ಟಪಡುತ್ತೀರಿ. ಮಕ್ಕಳು ಬೆಳೆದು ದೊಡ್ಡವರಾದ್ಮೇಲೆ ಏನಾದ್ರೂ ನಿಮ್ಮ ಮಕ್ಕಳನ್ನ ಕೈಬಿಟ್ರೆ ಮಕ್ಕಳು ಹಾಳಾಗಿ ಹೋದ್ಮೇಲೆ ಮರುಳಿ ದಾರಿಗೆ ತರುವುದೇ ಒಂದು ದೊಡ್ಡ ಕಷ್ಟ ಅನುಭವಿಸಬೇಕಾಗುತ್ತದೆ. ನಿಮ್ಮ ಗ್ರಾಮದಲ್ಲಿ ಇದೊಂದು ಅವಕಾಶ ಬಂದಿದೆ. ನಿಮ್ಮ ಮಕ್ಕಳು ಎಷ್ಟೋ ಚಟಗಳನ್ನ ಮಾಡುತ್ತಾರೆ. ನಿಮ್ಮ ಮನೆಯ ನಾಲ್ಕು ಗೋಡೆಯೊಳಗೆ ಪರಮ ಪೂಜ್ಯರು ಬರುತ್ತಾರೆ. ಹೇಗಾದ್ರೂ ಮಾಡಿ ಪೂಜ್ಯರ ಜೋಳಿಗೆಗೆ ದುಶ್ಚಟಗಳನ್ನ ಹಾಕಿಸಿರಿ. ಒಳ್ಳೆಯ ಸಂಸ್ಕಾರ ಪಡೆಯುವ ಸಂದರ್ಭ ಬಂದಿದೆ. ನೀವು ಈ ಸಂದರ್ಭದಲ್ಲಿ ಗುರುವಿನ ಪಾದ ಮುಟ್ಟಿ ಸಂಸ್ಕಾರದ ಮೂಲಕ ಅವರು ಮಾಡುವ ಚಟವನ್ನ ಬಿಡಿಸಿದ್ರೆ ನಿಮಗೆ ಮುಂದೊಂದು ದಿನ ಒಳ್ಳೆಯ ಮಗನಾಗಿ ಪರಿವರ್ತನೆಯಾಗುತ್ತಾನೆ. ಇಲ್ಲವಾದಲ್ಲಿ ನಿಮ್ಮ ಮಕ್ಕಳೇ ನಿಮ್ಮ ಅಂತ್ಯ ಸಂಸ್ಕಾರಕ್ಕೆ ಬರುವಂತಾಗುವುದಿಲ್ಲ. ಮಕ್ಕಳಿಗೆ ನೀವೇ ಕೊಳ್ಳಿ ಇಡುವ ಸಂದರ್ಭ ಇವಾಗ ಬಂದಿದೆ. ತಂದೆ ತಾಯಿಗಿಂತ ಮೊದಲು ಮಕ್ಕಳು ದುಶ್ಚಟಕ್ಕೆ ಬಲಿಯಾಗಿ ಸಾಯುತ್ತಿದ್ದಾರೆ. ಆದ್ದರಿಂದ ಇಂದಿನಿಂದಲೇ ನೀವೊಮ್ಮೆ ಚಟಗಳನ್ನ ಪೂಜ್ಯರ ಜೋಳಿಗೆಗೆ ಹಾಕಿ ಕೈಬಿಟ್ಟು ಬಿಡಿ ಎಂದು ಹೇಳಿದ್ರು. ಬುಧವಾರ ಬೆಳಿಗ್ಗೆ ಗ್ರಾಮದಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ ನೀವು ಮಾಡುವ ದುಶ್ಚಟಗಳನ್ನ ನಿಮ್ಮ ಜೋಳಿಗೆಗೆ ಹಾಕಿ ಒಳ್ಳೆಯ ನಾಗರಿಕರಾಗಿ ಬಾಳಿ, ಒಳ್ಳೆಯ ಆರೋಗ್ಯವಂತರಾಗಿ ಎಂದು ಹೇಳುತ್ತಾ ಮನೆ ಮನೆಗೆ ತೆರಳಿ ವ್ಯಸನಿಗಳ ಮನವೊಲಿಸಿ ಪರಿವರ್ತನೆಗೆ ಮುಂದಾದ್ರು. ಅನೇಕ ಜನರು ತಂಬಾಕು ಚೀಟಿಗಳನ್ನ ಜೋಳಿಗೆಗೆ ಹಾಕಿದ್ರೆ ಇನ್ನುಳಿದ ಅನೇಕ ಜನರು ಶರಾಬು ಪಾಕೆಟ್ಗಳನ್ನ ಜೋಳಿಗೆಗೆ ಹಾಕಿದ್ರು. ಇದಕ್ಕೂ ಮೊದಲು ಸೋಮವಾರ ಸಂಜೆ ಗ್ರಾಮದಲ್ಲಿ ಪ್ರತಿ ಮನೆಗಳ ಮುಂದೆ ಚಿತ್ತಾರವಾಗಿ ಬಿಡಿಸಿದ್ದ ರಂಗೋಲಿ, ಜಗಜಗಿಸುವ ವಿದ್ಯುತ್ ದೀಪಗಳು, ಭಜನೆ ಭಾಜಾ ಭಜಂತ್ರಿ ಹಾಗೂ ನೂರಾರು ಮಹಿಳೆಯರು ಕುಂಭ ಕಳಸ ಹಿಡಿದು ಅಭಿನವ ಕರಿಬಸವೇಶ್ವರ ಮಹಾಸ್ವಾಮಿಗಳನ್ನ ಹಾಗೂ ಧಾರವಾಡದ ದುಮ್ಮವಾಡ ಸರ್ಪಭೂಷಣ ಮಹಾಸ್ವಾಮಿಗಳನ್ನ ಅದ್ದೂರಿಯಾಗಿ ಬರಮಾಡಿಕೊಂಡ್ರು. ಕಾರ್ಯಕ್ರಮದಲ್ಲಿ ವಿಠಲ ಚಳಗೇರಿ ಕಲಾವಿದರಾದ ಕುಮಾರ್ ತಾಳಿಕೋಟಿ, ಪ್ರಶಾಂತ್ ಮುದ್ದೇಬಿಹಾಳ್, ಶಂಭುಲಿಂಗಯ್ಯ ಹಿರೇಮಠ, ಮಹಾಂತಯ್ಯ ಹಿರೇಮಠ, ರಾಮನ್ಗೌಡ ಕಂದಾಕೂರ್ ಸೇರಿದಂತೆ ಹೊಸೂರು ಗ್ರಾಮದ ಯುವಕರು, ಹಿರಿಯರು ಮತ್ತಿತರರು ಪಾಲ್ಗೊಂಡಿದ್ರು. ವರದಿ ಶ್ರೀಕಾಂತ್ ಗೌಡ ಮಾಲಿ ಪಾಟೀಲ್, Chanakya news express, Koppal.
ಮಾಡರ ಶಿವದಾನ ಅಣ್ಣನವರ ಎಲ್ಲ ಜನಚಾರ ಸಲವಾಗಿ ಬಸವಣ್ಣನವರ ಎಲ್ಲ ಜನಚಾರ.
ಹಾ, ಸರಿ.
ಸರಿ ಒಳಗೆ.
ಹಾ, ಎರಡು ಕೈಲಿ ಪಾದ ಹಿಡ್ಕ.
ಹೆಂಗವ
ಏನಮ್ಮ?
ಚಟ ಬಿಡ್ಸಮ್ಮ ಬೇಡ. ನೀನು ಅಲ್ಲ ಅಂದ್ರ ಅಲ್ವೇ, ನೀನ್ ಬಿಡಿಸಂತ ಹೇಳಿ.
ಅಲ್ಲೇ ಮಠಕ್ಕೆ ಬರ್ತೀನಿ.
ಹಾ?
ಆಯ್ತು ಆಯ್ತು, ಬರ್ತೀನಿ.
ಏನ್ ಎಲ್ಲ ಆಗ ಒಂದ್ ಮಾತು ಹೇಳ್ತೀನಿ ನೋಡವ, ಚಟ ಬಿಡ್ತೀನಿ ಅನ್ನೋದು ಅನ್ನೋದು ದೊಡ್ಡದಲ್ಲ.
ತಂದಿಲ್ಲ ನಾನು.
ಬಿಡ್ತೀನಿ ಅಂತಂದ ಮೇಲೆ ಪಾದಕ್ ಪ್ರಮಾಣ ಮಾಡಿದ್ಮೇಲೆ ಚಟ ಬಿಡ್ಬೇಕು. ಬಿಡ್ಲಿಲ್ಲಪ್ಪ ಅಂತಂದ್ರ ಏನಾದ್ರು ಹೆಚ್ಚು ಕಡಿಮೆ ಆಯ್ತಾ ನಾವು ಜವಾಬ್ದಾರಲ್ಲ. ಶ್ರೀಮಠ ಆಗ್ಲಿ ಹಿರಿಯರ್ ಜವಾಬ್ದಾರಲ್ಲ.
ಊರ ಯಾರಾಗ್ಲಿ ಊರ ನೀರ್ಯಾರಾಗ್ಲಿ ಜವಾಬ್ದಾರಲ್ಲ.
ಏನವ ಯಾರಿಗೂ ಒತ್ತಾಯ ಇಲ್ಲ ಹೇಳಕತ್ತೀನಿ. ಯಾಕಮ್ಮ ಅಂದ್ರೆ ಕೆಲವೊಬ್ರು ಅವಾಗ ಅನುಭವಿಸ್ಯಾರ. ಕೆಲವು ಮಂದಿಗೆ ಬಿಡ್ತೀನಂತೆ ಪಾದ ಮುಟ್ಟಿ ಮಾಡಿದವರಿಗೂ, ಕೆಲವೊಬ್ರಿಗೆ ಪಾರ್ಸಿ ಹೊಡೆದವ್, ಕೆಲವೊಬ್ರಿಗೆ ಇನ್ನಿತರ ಅವಘಡಗಳು ಆಗ್ಯಾವು. ಬಿಟ್ರ ಬಾಳ ಬಂಗಾರ ಆಗುತ್ತೇವ, ಇಲ್ಲಪ್ಪ ಅಂತಂದ್ರ ಅವ್ ಅವ್ರ ಇಚ್ಛೆ.
ಹೆಂಗ್ ಮಾಡ್ತೀರಿ? ನಾನು ತಿಳಿದ್ರೆ ಈಗ ಅರ್ಜುನ್ ಕಾಲ ಕಾಲ ಹಿಡ್ಕೊಂಡ್ಬಿಟ್ಟಿನಿ.
ನೀವು ಮನವರಿಕೆ, ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಹೇಳಿದ್ರ ನಡೀತೈತವ. ನೋಡು ಬಿಡಕ್ಕಾಗತ್ತಿಲ್ಲ ಬಿಡಕ್ಕಾಗತ್ತಿಲ್ಲ
ಮಾಡು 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 ಅಂತ ತಣ್ಣಗ ಬಿಟ್ಬಿಡ್ತಾನೆ ಹೇಳವ.
ನೋಡಪ್ಪ ಅಣ್ಣ, ನೋಡು ನೀನು
ಹಿಂಗ್ ಹಿಡ್ಕ, ಕಾಣಂಗ್ ಹಿಡ್ಕ.
ನೋಡಿ ಅಷ್ಟ ಹಿಡ್ಕ. ಹ್ಮ್ ಇವತ್ತಿಂದ ನಾನು ಮದ್ಯಪಾನವನ್ನು
ಇವತ್ತಿಂದ ನಾನು ಮದ್ಯಪಾನ ಧೂಮ್ರಪಾನವನ್ನು
ಸರಿ, ಅವ್ರು ಹೇಳ.
ಮದ್ಯಪಾನವನ್ನು ಸಂಪೂರ್ಣವಾಗಿ ಬಿಡ್ತೀನಿ ಅಂತೇಳಿ ಪಾದಕ್ಕೆ ಪ್ರಮಾಣ ಮಾಡ್ತೇನೆ.
ಮದ್ಯಪಾನವನ್ನು ಸಂಪೂರ್ಣವಾಗಿ ಬಿಡ್ತೀನಿ ಅಂತೇಳಿ ಪ್ರಮಾಣ ಮಾಡಿ ಬಿಡ್ತೀನಿ.
ಶಿವ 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 ಶಿವ.
ಆಯ್ತು ನೋಡವ.